ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅಕ್ಟೋಬರ್ ತಿಂಗಳಲ್ಲಿ ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಅದೃಷ್ಟದ ಸುರಿಮಳೆಯ ಜೊತೆಗೆ ಸಾಕಷ್ಟು ರೀತಿಯ ತೊಂದರೆಗಳು ಕೂಡ ಬರ್ತಾ ಇದೆ. ಈ ರಾಶಿಯವರು ಬಹಳಷ್ಟು ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳನ್ನು ಎದುರು ಹಾಕಿಕೊಂಡು ಜೀವನದ ಒಂದು ವಿವಿಧವಾದ ಹೋರಾಟಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಬಹುದೊಡ್ಡ ಶಕ್ತಿಯುತವಾದಂತಹ ರಾಶಿ ಅಂತಲೇ ಹೇಳಬಹುದು. ಈ ರಾಶಿ ಯಾವುದು ಅಂದರೆ ಮಿಥುನ ರಾಶಿ. ಅಕ್ಟೋಬರ್ ತಿಂಗಳು ಇದು ಕೇವಲ ಒಂದು ತಿಂಗಳಲ್ಲ, ಇದು ಒಂದೊಂದು ದೊಡ್ಡ ಅವಕಾಶದ ಒಂದು ಸುರಿಮಳೆ ಸುರಿಯುವ ಕಾಲ. ಇನ್ನು ಈ ರಾಶಿಯವರಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ತಿಂಗಳು ಆಕಾಶದಲ್ಲಿ ಗ್ರಹಗಳ ದೊಡ್ಡ ಸಮಾವೇಶವೇ ನಡೆಯಲಿದೆ. ಕೆಲವು ಗ್ರಹಗಳು ನಿಮಗೆ ವರದಾನ ನೀಡಲು ಸಿದ್ಧರಾಗಿದ್ದಾರೆ, ಇನ್ನು ಕೆಲವು ಗ್ರಹಗಳು ನಿಮ್ಮನ್ನು ಪರೀಕ್ಷಿಸಲು ಕಾದಿದೆ. ಹಾಗಾದರೆ ಈ ಗ್ರಹಗಳ ಆಟದಲ್ಲಿ ಮಿಥುನ ರಾಶಿಯವರ ಭವಿಷ್ಯವೇನು? ಹಣದ ಹೊಳೆಯೇ ಹರಿಯುವುದೇ ಅಥವಾ ಕೈಯಲ್ಲಿರುವಂತಹ ಕಾಸು ಕೂಡ ಕರಗಿ ಹೋಗುವುದೇ? ನಿಮ್ಮ ಹಣಕಾಸು ಮತ್ತು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕಷ್ಟಗಳನ್ನು ಎದುರಿಸಬೇಕಾಗಿ ಬರುತ್ತೆ? ಯಾವ ದೊಡ್ಡ ತಿರುವು ನಿಮಗಾಗಿ ಕಾದು ಕೂತಿದೆ? ಈ ಸಂದರ್ಭದಲ್ಲಿ ಸಂಭವಿಸಬಹುದಾದಂತಹ ನಾನಾ ರೀತಿಯ ಕಷ್ಟಗಳಿಂದ ಹೊರಬರೋಕೆ ಯಾವ ರೀತಿ ನೀವು ಪ್ರಯತ್ನವನ್ನು ಪಡಬೇಕಾಗುತ್ತೆ? ಎಲ್ಲ ರೀತಿಯ ಒಂದು ಕಷ್ಟಗಳಿಂದ ಈ ರಾಶಿಯವರು ದೊಡ್ಡ ದೊಡ್ಡ ಸನ್ನಿವೇಶಗಳು, ಘಟನೆಗಳು ಇವರ ಜೀವನದಲ್ಲಿ ಆಗ್ತಾ ಹೋಗುತ್ತೆ. ಹಾಗಾದರೆ ಅವನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ. ಹೌದು, ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟು 5 ಪ್ರಮುಖ ಗ್ರಹಗಳು ತಮ್ಮ ಮನೆಯನ್ನ ಬದಲಾಯಿಸುತ್ತಿವೆ. ಮೊದಲಿಗೆ ಬುಧ ಗ್ರಹ ತಿಂಗಳಲ್ಲಿ 2 ಬಾರಿ ರಾಶಿ ಬದಲಾವಣೆಯನ್ನ ಮಾಡಲಿದ್ದು, ಅಕ್ಟೋಬರ್ 3ರಂದು ನಿಮ್ಮ 5ನೇ ಮನೆಯಾದಂತಹ ವಿಶೇಷವಾಗಿ ರಾಶಿ ಚಕ್ರದಲ್ಲಿ 2025 ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಮನೆಯಾದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಿರುವಂತಹ ಬುಧ ಗ್ರಹದಿಂದ ನಿಮ್ಮ ಮಕ್ಕಳು ಶಿಕ್ಷಣ ಮತ್ತು ಆರೋಗ್ಯದ ಮೇಲೆ ನೇರ ಪರಿಣಾಮವನ್ನು ಬೀರಲಿದೆ. ಶುಕ್ರ ಗ್ರಹ ಅಕ್ಟೋಬರ್ 1ರಂದು ನಿಮ್ಮ 4ನೇ ಮನೆಯಾದ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದು ನಿಮ್ಮ ಸುಖ, ತಾಯಿಯ ಆರೋಗ್ಯದ ಮತ್ತು ಆಸ್ತಿ ವಿಚಾರದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಇನ್ನು ನಿಮ್ಮ 5ನೇ ಮನೆಯಾದ ತುಲಾ ರಾಶಿಗೆ ಪ್ರವೇಶ ಮಾಡ್ತಿರುವಂಥದ್ರಿಂದ ಇದು ನಿಮ್ಮ ಪ್ರೀತಿ, ಮಕ್ಕಳು, ಸೃಜನಶೀಲತೆ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅಕ್ಟೋಬರ್ 27ರಂದು ನಿಮ್ಮ 6ನೇ ಮನೆಯಾದ ವೃಶ್ಚಿಕ ರಾಶಿಗೆ ಪ್ರವೇಶಿಸುತ್ತಿದ್ದಾನೆ. ಇದು ನಿಮ್ಮ ಶತ್ರುಗಳ ಸಾಲ ಮತ್ತು ಆರೋಗ್ಯವನ್ನು ನಿರ್ಧರಿಸುತ್ತದೆ. ಇವೆಲ್ಲವನ್ನ ನೀವು ತಿಳಿದುಕೊಂಡ್ರೂ ಕೂಡ ಯಾವುದೇ ಒಂದು ತೊಂದರೆಗಳು ಬಂದರೂ ಕೂಡ ಅದನ್ನು ದೂರ ಮಾಡ್ಕೊಳ್ಳೋಕ್ಕೆ ನಿಮಗೆ ಗುರುಗ್ರಹವು ಕರ್ಕಾಟಕ ರಾಶಿಗೆ ಅಕ್ಟೋಬರ್ 18ರಂದು ನಿಮ್ಮ 2ನೇ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದೇ ನೋಡಿ ಮಿಥುನ ರಾಶಿಯವರಿಗೆ ಈ ತಿಂಗಳ ಅತ್ಯಂತ ದೊಡ್ಡ ಪ್ರಮುಖ ಸುದ್ದಿ. ಇವರ ಪ್ರಭಾವ ಹೇಗಿರುತ್ತದೆ ವಿವರವಾಗಿ ನೋಡ್ತಾ ಹೋಗೋಣ. ಮಿಥುನ ರಾಶಿಯವರಿಗೆ ಕೆಲವು ತಿಂಗಳುಗಳಿಂದ ಹಣಕಾಸಿನ ಸಂದರ್ಭದಲ್ಲಿ ಕಷ್ಟಗಳು ಎದುರಿಸ್ತಾ ಇದ್ದೀರಾ. ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಮನಸ್ತಾಪಗಳು ಹೆಚ್ಚಾಗ್ತಾ ಹೋಗ್ತಿದೆ. ಈಗ ನಿರಾಳವಾಗಿ ಗುರು ನಿಮ್ಮ 2ನೇ ಮನೆಗೆ ಅಂದರೆ ಧನ ಮತ್ತು ಕುಟುಂಬ ಸ್ಥಾನಕ್ಕೆ ಕಾಲಿಡುತ್ತಿದ್ದಾನೆ. ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮೃದ್ಧಿ ಮತ್ತು ಕೌಟುಂಬಿಕ ಸಂತೋಷದ ಹೊಸ ಅಧ್ಯಾಯವೇ ಶುರುವಾಗುತ್ತೆ. ಹಣದ ಹೊಳೆಯೇ ಹರಿಯಲಿದೆ. ನಿಮ್ಮ ಮಾತು ಮತ್ತು ಜ್ಞಾನದಿಂದ ಹಣ ಸಂಪಾದಿಸ್ತೀರಾ. ಇಲ್ಲಿಯವರೆಗೆ ನಿಂತು ಹೋಗಿದ್ದ ಅಥವಾ ಬರಬೇಕಾಗಿದ್ದ ಹಣ ಕೈ ಸೇರುತ್ತೆ. ಸಂಬಳ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಹೊಸ ಅಧ್ಯಾಯ ಈ ಒಂದು ಸಂದರ್ಭದಿಂದ ಶುರುವಾಗ್ತಾ ಇರೋದ್ರಿಂದ ಈ ಒಂದು ಸಂದರ್ಭ ಲಾಭದಿಂದ ಕೂಡಿರುತ್ತೆ. ಮಾತೇ ಮಾಣಿಕ್ಯವಾಗಲಿದೆ. ನಿಮ್ಮ ಮಾತಿಗೆ ವಿಶೇಷವಾದ ಶಕ್ತಿ ಬರಲಿದೆ. ನಿಮ್ಮ ಸಂವಹನ ಕೌಶಲ್ಯದಿಂದ ಜನರು ಹೆಚ್ಚು ಪ್ರಭಾವಿತರಾಗ್ತಾರೆ. ಇದರಿಂದ ನಿಮ್ಮ ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ದೊಡ್ಡ ಯಶಸ್ಸನ್ನು ಸಾಧಿಸ್ತೀರಾ. ರಾಜಕೀಯ, ಬೋಧನೆ, ಸಲಹೆಗಾರ ವೃತ್ತಿಯಲ್ಲಿರುವಂಥವರಿಗೆ ಇದು ಸುವರ್ಣಕಾಲ. ಕುಟುಂಬದಲ್ಲಿ ಸಂತೋಷದ ವಾತಾವರಣ, ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಸಂದರ್ಭವಾಗಿದೆ. ಕುಟುಂಬ ಸದಸ್ಯರ ನಡುವಿನ ಭಿನ್ನಾಭಿಪ್ರಾಯಗಳು ಸಂಪೂರ್ಣವಾಗಿ ದೂರವಾಗಿ ಪರಸ್ಪರ ಪ್ರೀತಿ, ವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡುವಂತಹ ಆರೋಗ್ಯಕರವಾದಂತಹ ಯಾವುದೇ ಒಂದು ತೊಂದರೆಗಳಿದ್ರೂ ಕೂಡ ಎಲ್ಲವೂ ದೂರವಾಗುವ ಸಂದರ್ಭ ಇದಾಗಿದ್ದು ನೀವು ಬಹಳಷ್ಟು ಅದೃಷ್ಟವಂತರಾಗಿರ್ತೀರಾ. ರುಚಿಕರವಾದ ಉತ್ತಮವಾದ ಭೋಜನವನ್ನ ಈ ಒಂದು ತಿಂಗಳು ಪೂರ್ತಿ ಸವಿಯುವಂತಹ ಸೌಭಾಗ್ಯ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಸಿಹಿ ಪದಾರ್ಥಗಳನ್ನ ಅತಿಯಾಗಿ ಸೇವಿಸೋದ್ರಿಂದ ಆರೋಗ್ಯ ಕೆಡುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಹಳೆಯ ಸಾಲವನ್ನು ತೀರಿಸಲು ಅನಿರೀಕ್ಷಿತವಾದ ಖರ್ಚುಗಳು ಬರಬಹುದು. ಯಾವುದೇ ಒಂದು ಸಾಲವನ್ನು ತೀರಿಸಿ ನೆಮ್ಮದಿಯನ್ನ ಪಡ್ಕೊಳ್ಳೋಣ ಅನ್ನುವಂಥ ಸಂದರ್ಭದಲ್ಲಿ ನಿಮಗೆ ತೊಂದರೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಅದರ ಬಗ್ಗೆ ನೀವು ಹೆಚ್ಚಿಗೆ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಉದ್ಯೋಗಕ್ಕಾಗಿ ನೀವು ಹಂಬಲಿಸ್ತಾ ಇದ್ರೆ ಈ ಒಂದು ಸಂದರ್ಭದಲ್ಲಿ ಸಿಹಿ ಸುದ್ದಿ, ಶುಭ ಸುದ್ದಿ, ಹೊಸ ಕೆಲಸಕ್ಕಾಗಿ ಪ್ರಯತ್ನ ಮಾಡ್ತಿರುವಂತವರಿಗೆ ತಮ್ಮ ಮಾತಿನ ಚಾತುರ್ಯದಿಂದಲೇ ಸಂದರ್ಶನಗಳಲ್ಲಿ ಯಶಸ್ಸು ಸಿಗುತ್ತೆ. ಅಕ್ಟೋಬರ್ 18ರ ನಂತರ ನಿಮ್ಮ ಪ್ರಯತ್ನಕ್ಕೆ ಖಂಡಿತ ಫಲ ಸಿಗಲಿದ್ದು, ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರಲು ಪ್ರೀತಿ ಮತ್ತು ಸಂಬಂಧಗಳು ಕೂಡ ಮುಖ್ಯವಾಗ್ತಾ ಹೋಗುತ್ತೆ. ಮಿಥುನ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಪ್ರೀತಿ ಪ್ರೇಮದಲ್ಲಿ ಎಚ್ಚರಿಕೆ ಅಗತ್ಯವಿದೆ. ತಿಂಗಳ ಮಧ್ಯದಲ್ಲಿ ಸೂರ್ಯರು ನಿಮಗೆ 5ನೇ ಮನೆಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಪ್ರೀತಿ ಪ್ರೇಮ ವಿಚಾರದಲ್ಲಿ ಇರುವಂತಹ ತೊಂದರೆಗಳು ದೂರವಾಗ್ತಾ ಹೋಗುತ್ತೆ. ನಿಮ್ಮ ಮಕ್ಕಳ ನಡುವೆ ಇರುವಂತಹ ಮನಸ್ತಾಪ, ಹಠಮಾರಿತನ, ಕೋಪ ಎಲ್ಲವೂ ದೂರವಾಗಿ ಪ್ರೀತಿಯಿಂದ ವರ್ತಿಸಿ ದಾಂಪತ್ಯದಲ್ಲಿ ವಿಶೇಷವಾದ ಫಲವನ್ನ ಪಡ್ಕೊಳ್ತಾ ಹೋಗ್ತೀರಾ. ಅದೇ ರೀತಿ ಈ ಸಂದರ್ಭದಲ್ಲಿ ನಿಮಗೆ ಎದುರಾಗಬಹುದಾದಂತಹ ದೊಡ್ಡ ಸಂಕಷ್ಟ ಯಾವುದು ಅಂತ ನೋಡೋದಾದ್ರೆ, ಯಾವುದೇ ರೀತಿಯ ಹಣಕಾಸಿನ ಆಸೆಗೆ ಬಿದ್ದು ಈ ಸಂದರ್ಭದಲ್ಲಿ ಹಣವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಲಾಟರಿ ಅಂತಹ ವ್ಯವಹಾರದ ಕಡೆಗೆ ಮನಸ್ಸು ಸೆಳೆಯುತ್ತೆ. ಆದರೆ ಯಾವುದೇ ರೀತಿಯ ಆಸೆಗೂ ಕೂಡ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಇದು ನಷ್ಟವಾಗುವ ಸಾಧ್ಯತೆ ಇದೆ. ಆರೋಗ್ಯವನ್ನು ಕಡೆಗಣಿಸಬೇಡಿ. ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ರಾಶ್ಯಾಧಿಪತಿ ಬುಧ ಮತ್ತು ಮಂಗಳ 6ನೇ ಮನೆಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಚರ್ಮಕ್ಕೆ ಸಂಬಂಧಪಟ್ಟಂತಹ ಅಲರ್ಜಿಗಳು, ನರ ದೌರ್ಬಲ್ಯ, ಸಣ್ಣ ಪುಟ್ಟ ಗಾಯಗಳು ಆಗುವ ಸಾಧ್ಯತೆ ಇದೆ. ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಬಂದ ಅವಕಾಶವನ್ನ ಕೈತಪ್ಪಿ ಹೋಗದಂತೆ ಮಾಡಿಕೊಳ್ಬೇಕು. ಯಾವುದೇ ಅವಕಾಶ ನಿಮ್ಮನ್ನ ಕೈಬೀಸಿ ಕರೆಯುವ ಸಂದರ್ಭ ಇದಾಗಿರೋದ್ರಿಂದ ಯಾವುದೇ ಅವಕಾಶ ಬಂದರೂ ಕೂಡ ಅದನ್ನು ಸಂಪೂರ್ಣವಾಗಿ ನೀವು ಬಳಸಿಕೊಳ್ಳೋದ್ರಿಂದ ಯಶಸ್ಸನ್ನು ತಲುಪ್ತೀರಾ. ಇಲ್ಲವಾದಲ್ಲಿ ಬಹುದೊಡ್ಡದಾದ ನಷ್ಟವನ್ನು ನೀವು ಅನುಭವಿಸಬೇಕಾಗಿ ಬರುತ್ತೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರವಿರುತ್ತೆ. ಈ ಒಂದು ಪರಿಹಾರ ಏನು, ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನೋಡೋದಾದ್ರೆ, ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಬುಧನು ತಿಂಗಳ ಕೊನೆಯಲ್ಲಿ 6ನೇ ಮನೆಯಲ್ಲಿ ದುರ್ಬಲನಾಗ್ತಾ ಹೋಗ್ತಾನೆ.
ಬುಧನ ಬಲವನ್ನು ಹೆಚ್ಚಿಸಲು ಮತ್ತು ಬುದ್ಧಿ, ಮಾತು ಹಾಗೂ ಆರೋಗ್ಯದಲ್ಲಿ ಸ್ಥಿರತೆಯನ್ನು ಪಡೆಯಲು ಪ್ರತಿ ಬುಧವಾರದಂದು ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಗಣಪತಿಗೆ ವಿಶೇಷವಾಗಿ ಕಡಲೆಕಾಳಿನ ಹಾರ ಅಥವಾ ಕಡಲೆಕಾಳನ್ನು ಉಸುಲಿ ಮಾಡಿ ನೀವು ಭಕ್ತರಿಗೆ ಹಂಚುವುದು, ಗಣಪತಿಗೆ ಗರಿಕೆ ಹುಲ್ಲನ್ನು ಅರ್ಪಿಸುವುದು, ಬೆಲ್ಲದಿಂದ ದೀಪಾರಾಧನೆಯನ್ನು ಮಾಡುವುದು ತುಂಬ ಒಳ್ಳೆಯದು. ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ದಿನಕ್ಕೆ 21 ಬಾರಿ ಪಠಿಸಿ ದೇವರ ಆಶೀರ್ವಾದವನ್ನು ಪಡೆದು ನಿಮ್ಮ ದಿನವನ್ನು ಪ್ರಾರಂಭಿಸಿ. ಇದರಿಂದ ನಿಮ್ಮ ಬುದ್ಧಿ ಚುರುಕಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ತೊಂದರೆಗಳು, ಶತ್ರುಗಳ ಕಾಟ ನಿವಾರಣೆಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಮಿಥುನ ರಾಶಿಯವರಿಗೆ ಈ ತಿಂಗಳು ಎಲ್ಲವೂ ಅತ್ಯುತ್ತಮವಾಗಿರುತ್ತೆ. ಸಣ್ಣ ಪುಟ್ಟ ತೊಂದರೆಗಳು ಕೂಡ ಬರುವ ಸಾಧ್ಯತೆ ಇದೆ. ನಿಮ್ಮ ಜೀವನವನ್ನು ಬಲಪಡಿಸಿಕೊಳ್ಳಲು, ಸ್ಥಿತಿಯನ್ನು ಬಲಪಡಿಸುವ ಮತ್ತು ಕುಟುಂಬದಲ್ಲಿ ಸಂತೋಷ, ಶಾಂತಿಯನ್ನು ತರುವಂತಹ ಒಂದು ಅದ್ಭುತವಾದ ಫಲಿತಾಂಶಗಳು. ಗುರುಬಲವನ್ನು ಸರಿಯಾಗಿ ಬಳಸಿಕೊಂಡು ನಿಮ್ಮ ಸಂಪತ್ತನ್ನು ವೃದ್ಧಿಸಿಕೊಳ್ಳಿ. ಇದೇ ಸಮಯದಲ್ಲಿ ಪ್ರೀತಿ ಮತ್ತು ಆರೋಗ್ಯದ ವಿಚಾರದಲ್ಲಿ ಕೂಡ ಜಾಗರೂಕರಾಗಿರಬೇಕು. ತಾಳ್ಮೆ ಮತ್ತು ದೇವರ ಮೇಲಿನ ನಂಬಿಕೆಯಿಂದ ಮುನ್ನಡೆದರೆ ಈ ತಿಂಗಳು ಖಂಡಿತವಾಗಿಯೂ ನಿಮ್ಮ ಜೀವನದ ಒಂದು ಸ್ಮರಣೀಯವಾದ ತಿಂಗಳಾಗಿರುತ್ತೆ. ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಆದಷ್ಟು ಬೇಗ ನೆರವೇರ್ತಾ ಹೋಗುತ್ತೆ. ಯಾವುದೇ ಕಷ್ಟ ಬಂದರೂ ಕೂಡ ನೀವು ಕುಗ್ಗೋದ ಅವಶ್ಯಕತೆ ಇರೋದಿಲ್ಲ. ಗಣಪತಿಯ ಒಂದು ನಾಮಸ್ಮರಣೆಯಿಂದ ನಿಮ್ಮ ಸಕಲ ಸಂಕಷ್ಟಗಳು ದೂರವಾಗಿ ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಸಂದರ್ಭಗಳು ಎದುರಾಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ಸಕಲ ಸಂಪತ್ತು ಇಷ್ಟಾರ್ಥಗಳಿಗೋಸ್ಕರ ತಪ್ಪದೇ ಗಣಪತಿಗೆ ಪೂಜೆ ಮಾಡಿ ಮತ್ತು ನಿಮ್ಮ ಕೈಲಾದಷ್ಟು ಸಹಾಯವನ್ನು ಬಡವರಿಗೆ ಮಾಡಿ. ಇದರಿಂದ ನಿಮ್ಮ ಜೀವನ ಅದ್ಭುತವಾಗುತ್ತೆ. ಈ ಒಂದು ಮಿಥುನ ರಾಶಿಯವರ ಅದ್ಭುತವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.